ನಾಯಕತ್ವ ಬದಲಾವಣೆಯ ಚರ್ಚೆಗಳ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿಟ್ಟಿಗೆದ್ರು. ಯಾರೋ ಶಾಸಕರು ಗೊತ್ತಿಲ್ಲದೆ ಏನೇನೋ ಹೇಳ್ತಾರೆ, ಮಾತಾಡಬೇಕಾಗಿರೋದು ನಾನು ಮತ್ತು ಡಿ ಕೆ ಶಿವಕುಮಾರು. ನಮ್ಮಲ್ಲಿ ಗೊಂದಲಗಳು ಇಲ್ಲ, ಬೇರೆ ಚರ್ಚೆನೂ ಇಲ್ಲ. ಏನೇ ತೀರ್ಮಾನ ಮಾಡಿದ್ರು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಮಾರ್ಚ್ ಮೊದಲನೇ ಅಥವಾ ಎರಡನೇ ವಾರದಲ್ಲಿ ಬಜೆಟ್ ಮಂಡನೆ ಮಾಡ್ತೀನಿ, ಎಲ್ಲ ತಯಾರಿಗಳು ನಡೆದಿವೆ. ಬಜೆಟ್ಗಿಂತ ಮೊದಲು ಫೆಬ್ರವರಿ ಹದಿಮೂರಕ್ಕೆ ಸಾಧನಾ ಸಮಾವೇಶ ಅಂದ್ರು ಸಿದ್ದರಾಮಯ್ಯನವರು.
ಇವೆಲ್ಲ ಗೊಂದಲ ನಡೆದ ನಂತರ ಬಹಳ ದಿನ ನಂತರ ರಾಹುಲ್ ಗಾಂಧಿ ಭೇಟಿ ಮಾಡಿದ್ರಲ್ಲ, ಹಾಗಾಗಿ ಏನೋ ಮಾತುಕತೆ.
ಇಲ್ಲಿ ಎಲ್ಲಿ ಗೊಂದಲ ಏನಿದೆ? ಯಾರು ಈ ನಾನು ಮಾತಾಡಬೇಕು, ಡಿ ಕೆ ಶಿವಕುಮಾರ್ ಮಾತಾಡಬೇಕು, ನಮಗ್ ತಾನೇ ಗೊತ್ತಾಗೋದು.
ಎಂ ಎಲ್ ಎಗಳು ಕೆಲವು ಎಂ ಎಲ್ ಎಗಳು ಹೌದು ಹೌದು
ಹಾ, ನಾವು ಮಾತಾಡಿದೀವ? ಅಲ್ಟಿಮೇಟ್ಲಿ ಹೈಕಮಾಂಡ್ನವ್ರು ಏನ್ ತೀರ್ಮಾನ ಮಾಡ್ತಾರೆ ಅದರ ಪ್ರಕಾರ ನಡ್ಕೊಳ್ಳೋದು. ಸಿ ಎಂ ಎಲ್ ಎಗಳ ಪಾಪ ಅವ್ರಿಗೆ ಗೊತ್ತಿರಲ್ಲ, ಹೈಕಮಾಂಡ್ ಅವ್ರು ಹೇಳಿದಾರ ಅವ್ರಿಗೆ?
ಹಾ
ಹೇಳಿಲ್ಲ. ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೆ ಅದ್ರ ಮೇಲೆ ತೀರ್ಮಾನ.
ಸರ್ ನೀವು
ಸ್ಥಳೀಯವಾಗಿ ಬಗೆಹರಿಸ್ಕೋಬೇಕು ಅಂತ ಹೇಳಿದಾರೆ ಖರ್ಗೆ ಅವರು.
ಹೇಳಿದ್ದಾರೆ ಹೇಳಿದ್ದಾರೆ.
ನಾವು ಅವರು ಮಾತಾಡಿದೀವಲ್ಲ, ಅವ್ರ ಮನೆಗೆ ಬ್ರೇಕ್ಫಾಸ್ಟ್ ಹೋಗಿದ್ದೆ, ನಮ್ಮ ಮನೆಗೆ ಅವ್ರು ಬ್ರೇಕ್ಫಾಸ್ಟ್ ಬಂದಿದ್ರು, ಮಾತಾಡಿದೀವಿ.
ತಾವೇ ಡೆಲ್ಲಿಗೆ ಹೋಗ್ತಿದ್ದೀರಾ ಸರ್ ಮತ್ತೆ?
ಇಬ್ರು ಮಾತಾಡಿರೋದು ಏನಪ್ಪಾ ಅಂತಂದ್ರೆ ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೆ ಅದ್ರ ಪ್ರಕಾರ ನಡ್ಕೋಬೇಕು ಅಂತ ಹೇಳಿದ್ರು.
ಹಾ
Budget mostly in the month of March, first week ಆಗ್ಬೋದು ಅಥವಾ ಅದಕ್ಕಿಂತ ಮುಂಚಿತ ಫಸ್ಟ್ ವೀಕ್ನಲ್ಲಿ, ಫಸ್ಟ್ ವೀಕೇ ಆಗುತ್ತೆ.
March first week sir. ಈಗ ಸಾಧನ ಸಮಾವೇಶ ಏನಾದ್ರು ಒಂದು ಸಾವಿರ ದಿನಗಳ ಸಾಧನ ಸಮಾವೇಶ
ಅದು ಹಾವೇರಿನಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ, ಇನ್ನೂ ಅಂತಿಮವಾಗಿ ತೀರ್ಮಾನ ಮಾಡಿಲ್ಲ.
okay after budget or before budget?
ಆ ಇಲ್ಲ ಇಲ್ಲ February ಹದಿಮೂರನೇ ತಾರೀಕು.
After budget or before budget ಮಾಡ್ತಾ ಇದ್ದೀರಾ? ಓಕೆ.
ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ಹಾಗೂ ಕಾಂಗ್ರೆಸ್ ಬೀಟ್ ರಿಪೋರ್ಟರ್ ಮಾರುತೇಶ್ ಇಬ್ಬರು ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ನಾವು ಏನೋ ನೆನ್ನೆ ಏನೇನೋ ಹೇಳಿದ್ದೆ ನಾನು, ರಾಹುಲ್ ಗಾಂಧಿ ಅವರು ಬರ್ತಾರೆ, ಮೈಸೂರು ಏರ್ಪೋರ್ಟ್ನಲ್ಲಿ ವಿ ಐ ಪಿ ಲಾಂಜ್ ಇರುತ್ತೆ, ಅಲ್ಲೊಂದು ಸ್ವಲ್ಪ ಎಲ್ಲರನ್ನೂ ಹೊರಗಡೆ ಕಳಿಸಿ ಇವರಿಬ್ಬರೇ ಕೂತ್ಕೋಬಹುದು, ಅಲ್ಲೇ ಡಿ ಕೆ ಶಿವಕುಮಾರ್ ಅವರು ಕೂತ್ಕೋತಾರೋ ಕೂತ್ಕೊಳ್ಳೋದಿಲ್ವೋ ಗೊತ್ತಿಲ್ಲ, ಏನೇನೋ ಹೇಳಿದ್ದೆ. ಯಾವ ಲಾಂಜು ಇಲ್ಲ, ಏನೂ ಇಲ್ಲ. ವಿಮಾನ ಇಳಿದರು, ಹೆಲಿಕಾಪ್ಟರ್ ಏರಿದರು.
ಇದು ಯಾವತ್ತೂ ರಾಷ್ಟ್ರೀಯ ಪಕ್ಷಗಳಲ್ಲಿ ವರಿಷ್ಠರು ನಿಮ್ಮ ಊರಿಗೆ ಬಂದಾಗ ಬಂದು ಇಂಥ ವಿಚಾರಗಳನ್ನು ಎಂದೂ ಕೂಡ ಅವರು ಮಾತಾಡಲ್ಲ.
ಹ್ಞೂ
ಈ ವಿಷಯಗಳನ್ನು ಮಾತಾಡಬೇಕಾದ್ರೆ Delhi is the only place where they can speak about this.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಈ ರೀತಿ ಬೆಂಗಳೂರಿಗೆ ಬಂದಾಗಲೋ, ಮೈಸೂರಿಗೆ ಬಂದಾಗಲೋ, ಲಾಂಜಲ್ಲೋ, ಏರ್ಪೋರ್ಟಲ್ಲೋ, ಕಾರ್ನಲ್ಲಿ ಹೋಗುವಾಗಲೋ ಈ ವಿಷಯಗಳನ್ನು ಮಾತಾಡಿದರೆ ಲಾಭಕ್ಕಿಂತ ನಷ್ಟ ಜಾಸ್ತಿ ಮತ್ತು ಒಂದು ಪ್ಲೇಸ್ನ ಅಡ್ವಾಂಟೇಜ್ ಇರುತ್ತೆ.
ಹ್ಞೂ ಓಕೆ.
ಈಗ ನಿಮಗೆ ಹುಬ್ಬಳ್ಳಿಯ ಒಂದು ವಿಷಯ ಇದೆ, ಬೆಂಗಳೂರಲ್ಲಿ ಕರೆತು ಅದನ್ನು ಬಗೆಹರಿಸೋದು ಸುಲಭ, ಹುಬ್ಳಿಗೆ ಹೋಗಿ ಅದನ್ನು ಬಗೆಹರಿಸೋಕ್ಕಾಗಲ್ಲ.
ಹ್ಞೂ
ಹಾಗೆ ಬೆಂಗ್ ಕರ್ನಾಟಕದ ಒಂದು ವಿಷಯವನ್ನು ಮೈಸೂರಿನಲ್ಲಿ ಲಾಂಜಲ್ಲಿ ಕುಳಿತುಕೊಂಡು ಬಗೆಹರಿಸೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ನಿಮ್ಮನ್ನು ಅವರು ದಿಲ್ಲಿಗೆ ಕರೆದು ದಿಲ್ಲಿಯಲ್ಲಿ ಒಂದು ಪ್ಲೇಸ್ನ ಅಡ್ವಾಂಟೇಜ್ ಇರುತ್ತೆ. ನನಗನ್ಸುತ್ತೆ ಯಾವುದೇ ರಾಷ್ಟ್ರೀಯ ಪಕ್ಷ ಯಾವತ್ತಿಗೂ ಕೂಡ ಈ ರೀತಿಯ ಆಪ್ರೇಷನ್ಸ್ಗಳನ್ನು ಅಥವಾ ಈ ರೀತಿಯ ಎಕ್ಸಿಕ್ಯೂಷನ್ಸ್ಗಳನ್ನು ಮಾಡುವಾಗ ಅವರು ಬಂದು ನಿಮ್ಮ ಊರಲ್ಲಿ ಆ ಒಂದು ಮಾತನ್ನು ಆಡ್ತಾರೆ ಅಂತ ಅನಿಸಲ್ಲ.
ಹ್ಞೂ
That is that can damage the political party also.
Okay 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 ಹ್ಞೂ
ಹಿಂದೆ ರಾಜೀವ್ ಗಾಂಧಿ ವೀರೇಂದ್ರ ಪಾಟೀಲ್ರನ್ನು ತೆಗೆಯುವ ನಿರ್ಣಯವನ್ನು ಝಟ್ಕಾದಲ್ಲಿ ಮಾಡಿದರು.
ಹೌದು.
ಅಂದರೆ ಅವ್ರು ಬಂದರು, ಅದು ಮಾಡೇ ಬಂದಿದ್ದರು ನಿರ್ಣಯ, ಬಟ್ ಅದು ಹೇಗೆ ಇವತ್ತಿನವರೆಗೆ ಲಿಂಗಾಯತ ಮತಗಳು ನಿಮ್ಮ ಕಡೆ ಬರಲಾರ್ದಂಗೆ ಆಗಿದೆ ನೋಡಿ ಕಾಂಗ್ರೆಸ್ ಕಡೆ.
ಹ್ಞೂ ಹ್ಞೂ ಕರೆಕ್ಟ್, ಹೌದು ಹೌದು ಹ್ಞೂ
ಯಾಕಂದರೆ ಅವ್ರು ಬಂದರು, ವೀರೇಂದ್ರ ಪಾಟೀಲ್ರ ಅಳಿಯ ಅವರನ್ನು ಒಳಗಡೆ ಬಿಡಲಿಲ್ಲ ನೋಡೋಕ್ಕೆ ರಾಜೀವ್ ಗಾಂಧಿಯವರನ್ನು.
ಹ್ಞೂ ಎಸ್
ರಾಜೀವ್ ಗಾಂಧಿ ತುಂಬ ಕ್ರುದ್ಧಗೊಂಡರು, ಸಿಟ್ಟಾದರು. ಎಚ್ ಎಲ್ ಏರ್ಪೋರ್ಟಿಗೆ ಹೋದರು, ಕರೀರಿ ಮೀಡಿಯಾದವ್ರನ್ನ ಅಂತ ಹೇಳಿದರು.
ಹ್ಞೂ
ಮೀಡಿಯಾದವ್ರನ್ನ ಕರೀರಿ ಅಂತ ಹೇಳಿ, ಇಲ್ಲ Karnataka will have a new chief minister by in within two days, the legislative party will decide ಅಂತ ಹೇಳೋದ್ರು. ಇವತ್ತಿನವರೆಗೆ ಅದು ಘಟನೆ ನಡೆದಿದ್ದು ಯಾವಾಗ?
ಲಿಂಗಾಯತ ಓಟ್ಗಳು ಬರ್ತಿಲ್ಲ. ಹ್ಞೂ
ತೊಂಬತ್ತೊಂದರಲ್ಲಿ. ಇವತ್ತಿನವರೆಗೆ ಲಿಂಗಾಯತ ಮತಗಳು ಕಾಂಗ್ರೆಸ್ ಕಡೆ ನೋಡೋಲ್ಲ. ಯಾಕೆ ಅಂತಂದರೆ ವೀರೇಂದ್ರ ಪಾಟೀಲ್ರ ಘಟನಾವಳಿಯ ಕಾರಣಗಳಿಂದಾಗಿ.
ಹ್ಞೂ
ಹೀಗಾಗಿ ನನಗನ್ಸುತ್ತೆ ಯಾವುದೇ ಪೊಲಿಟಿಕಲ್ ಪಾರ್ಟಿಯ ರಾಷ್ಟ್ರೀಯ ವರಿಷ್ಠರು ರಾಜ್ಯಕ್ಕೆ ಬಂದು ಭೇಟಿ ನೀಡಿದಾಗ, ಅದು ರಾಹುಲ್ ಗಾಂಧಿ ಥರದ ಪ್ರೊಫೈಲ್ ಇದ್ದವರು, ಅಂದರೆ ಪಾರ್ಟಿಯ ಸರ್ವೇ ಸರ್ವ ಅವರು, ಅವರೇನು ನಿರ್ಣಯ ತೆಗೆದುಕೊಳ್ತಾರೆ ಅದು ಕೆಳಗಡೆ ಎಕ್ಸಿಕ್ಯೂಟ್ ಆಗತ್ತೆ ಕಾಂಗ್ರೆಸ್ ಪಕ್ಷದಲ್ಲಿ.
ಎಸ್ ಹ್ಞೂ ಕರೆಕ್ಟ್
ಈಗ ನರೇಂದ್ರ ಮೋದಿಯವರು ಬಂದು ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳ ಜೊತೆ ಅಥವಾ ಈಗ ವಿಜಯೇಂದ್ರ ಹೋದರು ಅಂತ ತಿಳ್ಕೊಳ್ಳೋಣ, ರಾಜ್ಯಾಧ್ಯಕ್ಷರು ಯಾರಾಗಬೇಕಿತ್ತು ಏನಾಗಬೇಕಿತ್ತು ಅಂತ ಅವರು ಎಂದೂ ಕೂಡ ಬಂದು ಬೆಂಗಳೂರಿನಲ್ಲಿ ಮಾತಾಡಲ್ಲ.
ಹ್ಞೂ
ಎರಡು ನಿಮಿಷ ಮೂರು ನಿಮಿಷ ಮಾತಾಡ್ತಾರೆ ಅಷ್ಟೇ.
ರೈಟ್, ಕರೆಕ್ಟ್ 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 ಹ್ಞೂ
ಹಾಗಾಗಿ ನನಗನ್ಸುತ್ತೆ, ನನಗಂತೂ ಅದರ ಬಗ್ಗೆ ಅಂದರೆ I was not at all expecting anything to happen.
Yes.
ಹಾಗಾಗಿ ನನಗನ್ಸುತ್ತೆ ಅದು ಮೈಸೂರಿನಲ್ಲಿ ಕಾಲವೂ ಇರಲಿಲ್ಲ ಮತ್ತು ಈ ರೀತಿ ಈ ಚರ್ಚೆಗಳನ್ನು ಬಗೆಹರಿಸಲಿಕ್ಕೆ
ಹ್ಞೂ ಸರಿಯಾದ ಸಮಯವೂ ಆಗಿರಲಿಲ್ಲ, ಸರಿಯಾದ ಜಾಗವೂ ಆಗಿರಲಿಲ್ಲ.
ಇರಲ್ಲ. ಹಾಗೆ ಯಾವ ಏನಿರುತ್ತೆ ನೋಡಿ, ಈಗ ಯಾವುದೋ ಒಂದು ಕಾಲ್ತುಳಿತದ ಪ್ರಕರಣ ನಡೆದಿತ್ತು, ಏನು ರೀ ಏನು ಮಾಡ್ತಿದ್ದೀರಾ ಅಂತ ಕೇಳ್ಬೋದು ಏರ್ಪೋರ್ಟ್ನಲ್ಲಿ.
ಹ್ಞೂ ಕರೆಕ್ಟ್.
ಬಟ್ ಇಲ್ಲ, ಇವ್ರ ನಿರ್ಣಯ ಇವ್ರ ನಾಯಕರಾಗಬೇಕು, ಅವ್ರ ನಾಯಕರಾಗಬೇಕು, ಯಾವಾಗ ಆಗಬೇಕು, ಸಿದ್ದರಾಮಯ್ಯನವ್ರನ್ನ ಕೆಳಗಿಳ್ಬೇಕಾ, ಭಾಳ ದೊಡ್ಡ ವಿಷಯ ರೀ ಕರ್ನಾಟಕದ ರಾಜಕಾರಣದ ಮಟ್ಟಿಗೆ.
ಹೌದು ಹೌದು.
ಹಾಗಾಗಿ ಆ ವಿಷಯವನ್ನು ಏರ್ಪೋರ್ಟ್ನಲ್ಲಿ ಯಾರೂ ಕೂಡ ಬಗೆಹರಿಸ್ತಾರೆ ಅಂತಕ್ಕಂಥ ನಿರೀಕ್ಷೆ ಇರಲಿಲ್ಲ. ಆದರೆ ಏನಾಗಿದೆ ಇತ್ತೀಚೆಗೆ, ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವ್ರನ್ನ ಎಲ್ಲೇ ಭೇಟಿಯಾದರು, ಡಿ ಕೆ ಶಿವಕುಮಾರ್ ರಾಹುಲ್ ಗಾಂಧಿ ಅವ್ರನ್ನ ಎಲ್ಲೇ ಭೇಟಿಯಾದರು, ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಎಲ್ಲೇ ಒಟ್ಟಿಗೆ ಬಂದರೂ ಕೂಡ ನಾಯಕತ್ವ ಬದಲಾವಣೆಯ ಚರ್ಚೆ ಆಗತ್ತಾ ಅಂತಕ್ಕಂಥ ಒಂದು ಸುದ್ದಿ ಹರಿದಾಡ್ಲಿಕ್ಕೆ ಶುರು ಆಗುತ್ತೆ.
Yes, correct.
That is because stakes are high, nothing wrong in it.
Yes yes. ಹ್ಞೂ
Stakes ತುಂಬ ಜಾಸ್ತಿ ಇರೋದ್ರಿಂದ ಎಲ್ಲಿ ಏನು ಸಭೆ ನಡೆದು, ಮತ್ತು ಪಾಲಿಟಿಕ್ಸ್ನಲ್ಲಿ ಈಗ ನಾವು ಹಿಂಗೆ ಹೇಳ್ಬೋದು ninety five percent conventional wisdom ಇದು, ಅವ್ರು ಬಂದು ಇಲ್ಲಿ ಮಾತಾಡಲ್ಲ ಅಂತ ಮಾತಾಡಿದರೆ ಆ ಕಾರಣಕ್ಕೋಸ್ಕರ ಆ ಚರ್ಚೆಗಳು ನಡೀತಾ ಇರ್ತವೆ ಅಂತ ನನಗನ್ಸುತ್ತೆ.
ಹ್ಞೂ ಹೌದು ಹೌದು ಅಲ್ವಾ? ಎಸ್. ಆನಂದ, ಯಾರಿಗೆ ಹೆಚ್ಚು, ಸಾರಿ, ನಮ್ಮ ಮಾರುತೇಶ್ ಇದ್ದಾರೆ ನಮ್ಮ ಜೊತೆ. ಮಾರುತೇಶ, ಹೆಚ್ಚು ನಿರಾಸೆ ಆಗಿದ್ದು ಯಾರಿಗೆ? ಪತ್ರಕರ್ತರಿಗೆ ಅಂತ ನನಗನ್ನಿಸ್ತಾ ಇರೋದು.
ಅಲ್ಲ ಅಲ್ಲ ಪತ್ರಕರ್ತರಿಗೆ ಇನ್ನೊಂದು ಸಭೆಗೆ ಆಹ್ವಾನ ಅಂದ್ರೆ ಇನ್ನೊಂದು ಸಭೆಯನ್ನೇ ಎದುರು ನೋಡ್ತಾರೆ ಪತ್ರಕರ್ತರು. ಈ ಸಭೆಯಲ್ಲಿ ಏನಾಗ್ಲಿಲ್ಲ ಅಥವಾ ಏನೋ ಮಾತುಕತೆಗೆ ಟೈಮ್ ಕೊಡ್ಲಿಲ್ಲ, ಪ್ರತ್ಯೇಕವಾಗಿ ಇವ್ರನ್ನ ಕರೆಸಿ ಅಥವಾ ಒಂದು ಟೈಮ್ ಕೂಡ ಕೊಡ್ಲಿಲ್ಲ ಅನ್ನುವಂಥದ್ದು ಅಲ್ಲಿಗೆ ಮುಗೀತು.
ಹ್ಞೂ ಹ್ಞೂ ಹ್ಞೂ
ಪತ್ರಕರ್ತರು ಯಾವಾಗಲೂ ಇನ್ನೊಂದು ಮೀಟಿಂಗ್ ಯಾವಾಗ ಆಗುತ್ತೆ, ಮತ್ತೆ ಯಾವಾಗ ದೆಹಲಿಗೆ ಕರೀತಾರ, ಈ ಆಲೋಚನೆಗಳು ಮಾಡ್ತಾರೆ.
ಎಸ್,
ಆದರೆ ನಿಜವಾಗ್ಲೂ ಅಲ್ಲಿ ಲಾಸ್ ಆಗಿದ್ದು ಅಥವಾ ನಿಜವಾಗ್ಲೂ ಈ ಸಭೆಯಿಂದ ಏನು ಆಗದೆ ಇರುವಂಥ ಹೆಚ್ಚು ನಿರಾಸೆ ಬಹುಶಃ ಡಿ ಕೆ ಶಿವಕುಮಾರ್ ಅವರಿಗೆ ಇರ್ಬೋದು.
ಓಕೆ.
ಯಾಕಂದ್ರೆ ಸಿದ್ದರಾಮಯ್ಯನವರು ಬಿಹಾರ ಚುನಾವಣೆ ಆದ್ಮೇಲೆ ರಾಹುಲ್ ಗಾಂಧಿ ಅವರ ಜೊತೆಗೆ ಭೇಟಿ ಭೇಟಿಯಾಗಿದೆ, ಅವರಿಂದ ಒಂದು ಕ್ಲಾರಿಟಿ ಸಿಕ್ಕಂಗೆ ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವರು ಬಹಳ ಉತ್ಸುಕರಾಗಿದ್ದಾರೆ. ಹೈಕಮಾಂಡ್ ಹೇಳಿದಾಗ ನಾನು ಕೇಳ್ತೀನಿ ಅಂತ ಪದೇ ಪದೇ ಹೇಳಿದ್ದಾರೆ. ಐದು ವರ್ಷ ಮುಖ್ಯ ಮುಂದುವರಿಬೇಕು ಅನ್ನುವಂಥ ತೀರ್ಮಾನ ಕೂಡ ಹೈಕಮಾಂಡ್ ಮಾಡುತ್ತೆ ಅಂತಲೂ ಕೂಡ ಸಿದ್ದರಾಮಯ್ಯನವರು ಬಹಳ ರಾಹುಲ್ ಭೇಟಿ ಆದ್ಮೇಲೂ ಕೂಡ ಸಾಕಷ್ಟು ಬಾರಿ ಹೇಳಿದ್ದಾರೆ. ಆದರೆ ಡಿ ಕೆ ಶಿವಕುಮಾರ್ ರಾಹುಲ್ ಗಾಂಧಿ ಅವರ ಭೇಟಿಯನ್ನ ಶತಾಯಗತಾಯ ಬಯಸಿದ್ರು.
ಎಸ್.
ಆ ಭೇಟಿಯ ವೇಳೆ ನನಗೆ ಕೊಟ್ಟಂತ ಪ್ರಾಮಿಸ್ ಅನ್ನ ಯಾವಾಗ ಬಗೆಹರಿಸ್ತೀರಾ ಅನ್ನುವಂಥದ್ದನ್ನು ಕೇಳುವಂತಹ ಉತ್ಸಾಹದಲ್ಲಿ ಇದ್ರು. ಆದ್ರೆ ಆ ಉತ್ಸಾಹಕ್ಕೆ ಯಾವುದೇ ಆಸ್ಪದಗಳು ಸಿಗ್ಲಿಲ್ಲ. ಕೆ ಸಿ ವೇಣುಗೋಪಾಲ್ ಅವ್ರನ್ನ ಭೇಟಿಯಾದಾಗ್ಲೂ ಕೂಡ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಗೆ ಯಾವುದೇ ರೀತಿಯಾದಂಥ ಅವಕಾಶಗಳು ಸಿಗ್ಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಮೈಸೂರಿಗೆ ಅವರು ಬರ್ತಾ ಇರೋದ್ರಿಂದ ಒಂದು ಚಾನ್ಸ್, ಯಾಕಂದ್ರೆ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ಬೋದು ನಮಗೆ. ಅಂದ್ರೆ ಈ ಭೇಟಿಯಲ್ಲಿ ಏನು ಮಾತುಕತೆ ಆಗ್ಲಿ ಚರ್ಚೆ ಆಗ್ಲಿ ನಡೀದೇ ಇದ್ರು ಕೂಡ ದೆಹಲಿಗೆ ಭೇಟಿಗೆ ಬರ್ತೀವಿ, ಸಮಯ ಕೊಡಿ ಅಂತನಾದ್ರೂ ಕನಿಷ್ಠ ಒಂದ್ ಲೈನ್ ಮಾತಿಗಾದ್ರೂ ಅವಕಾಶಗಳು ಸಿಗ್ಬೋದೇನೋ ಅನ್ನುವಂಥ ನಿರೀಕ್ಷೆ ಸಹಜವಾಗಿ ಡಿ ಕೆ ಶಿವಕುಮಾರ್ ಅವರು ಇತ್ತು. ಬಹುಶಃ ಅದು ಕೂಡ ಆಗದೆ ಇರುವಂತದ್ದನ್ನ ನೋಡಿದ್ರೆ, ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಬರ್ತಿದ್ದ ಹಾಗೆ ನಾನು ಕರೆಕ್ಟ್ ಟೈಮ್ಗೆ ಹೇಳಿದಿನ, ಆ ಟೈಮ್ ಕೊಟ್ಟಂತೆ ನಾನು ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ಎಲ್ಲರಿಂದ ವಿಶಸ್ಸನ್ನು ತಗೊಂಡ್ರು, ಸ್ವಾಗತ ಕೋರಿದ್ದು ಮುಗಿತಿದ್ದ ಹಾಗೆ ಹೊರಟಿದ್ದಾರೆ.
ಹ್ಞೂ
ಈಗ ವಾಪಸ್ ಹೋಗುವಂತ ಸಂದರ್ಭದಲ್ಲೂ ಕೂಡ C M D C M ಇಬ್ಬರು ಕೂಡ ಮೈಸೂರಿನಲ್ಲೇ ವಿಮಾನ ನಿಲ್ದಾಣದಲ್ಲಿ ಇದ್ದವ್ರನ್ನ ವಾಪಸ್ ಕಳಿಸ್ಕೊಡೋದಕ್ಕೂ ಕೂಡ ಇಬ್ಬರು ತೆರಳ್ತಾ ಇದ್ದಾರೆ. ಅಲ್ಲಿಯೂ ಇನ್ನೊಂದು ನಿರೀಕ್ಷೆ ಇದೆ, ಮತ್ತೆ ಏನಾದ್ರೂ ಒಂದು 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 ಎರಡು ಮೂರು ನಿಮಿಷ ಮಾತಾಡಕ್ ಸಿಕ್ಕರೆ ದೆಹಲಿಗೆ ಯಾವಾಗ ನಮ್ಮನ್ನು ಕರೀತೀರಾ ಅಂತನಾದ್ರೂ ಕೇಳುವಂತಹ ಅವಕಾಶಗಳು ಡಿ ಕೆ ಶಿವಕುಮಾರ್ ಅವರಿಗೆ ನೇರವಾಗಿ ರಾಹುಲ್ ಗಾಂಧಿ ಜೊತೆ ಮಾತನಾಡ್ಲಿಕ್ಕೆ ಸಿಗತ್ತೆ. ಆ ಒಂದು ಕಾರಣಕ್ಕಾಗಿ ಈ ಭೇಟಿ ಮಹತ್ವವನ್ನ ಪಡೆದುಕೊಳ್ಳುತ್ತೆ.
ಎಸ್.
ಯಾಕಂದ್ರೆ ಶತಾಯಗತೆಯ ಡಿ ಕೆ ಶಿವಕುಮಾರ್ ರಾಹುಲ್ ಗಾಂಧಿ ಅವರ ಭೇಟಿಗೆ ಬಯಸಿ ಅವರು ಕೊಟ್ಟಂತ ಪ್ರಾಮಿಸ್ ಅಥವಾ ಅವರು ಮಾತುಕತೆ ಮಾಡಿದ ರೀತಿ ಬೆಳವಣಿಗೆಗಳಾಗ್ಲಿ ಅನ್ನುವಂತಹ ಬಯಕೆ ಇಟ್ಕೊಂಡು ಬಹಳ ಪ್ರಯತ್ನವನ್ನು ಮಾಡಿದ್ರು. ಅದು ಇಲ್ಲಿಯ ತನಕ ಸಾಧ್ಯ ಆಗಲಿಲ್ಲ. ಬೆಳಗಾವಿ ಅಧಿವೇಶನ ಮೇಲೆ ನಂತರ ಆದರೂ ಕರೀತಾರೆ ಅನ್ನುವಂಥ ವಿಶ್ವಾಸ ಇತ್ತು, ಅದು ಕೂಡ ಆಗಲಿಲ್ಲ. ಈಗ ಕರೀಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿದ್ದಾರೆ. ಆದರೆ ಹೈಕಮಾಂಡ್ನಿಂದ ಆ ಥರದ ಯಾವುದೇ ಪೂರಕವಾದಂಥ ಬೆಳವಣಿಗೆಗಳು ಕೂಡ ಕಾಣಿಸ್ತಾ ಇಲ್ಲ. ಇದೆಲ್ಲದರಿಂದ ಆದಾಗ ರಾಹುಲ್ ಗಾಂಧಿ ಎದುರಿಗೆ ಸಿಕ್ಕಾಗ ಕನಿಷ್ಠ ದೆಹಲಿಗೆ ಭೇಟಿಗೆ ಒಂದು ಸಮಯ ಕೊಡಿ ಅಂತೇಳಿ ನೇರವಾಗಿ ಅವರನ್ನೇ ಕೇಳುವಂತಹ ಅವಕಾಶಗಳು ಕೂಡ ಇತ್ತು. ಬಹುಶಃ ಅದು ಆಗದೇ ಇರುವಂಥದ್ದು ನೋಡಿದ್ರೆ ಬಹುಶಃ ಈ ಈ ಒಂದು ಬೆಳವಣಿಗೆಯಿಂದ ಬಹುಶಃ ಡಿ ಕೆ ಶಿವಕುಮಾರ್ ಅವರಿಗೆ ಹೆಚ್ಚು ಬೇಸರ ಆಗಿರ್ಬೋದು ಅಥವಾ ಹೆಚ್ಚು ನಿರಾಸೆ ಆಗಿರ್ಬೋದು ಅಂತ ಕಾಣಿಸುತ್ತೆ Ajit.
Yes, thank you so much Marutesh ನಿಮ್ಮ ಎಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.